ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, IPL ಎರಡು ಸಾವಿರ ಇಪ್ಪತ್ತೈದರ ಉತ್ಸಾಹಭರಿತ ಪಂದ್ಯಗಳಲ್ಲಿ ಇಂದು ಮುಂಬೈ ಇಂಡಿಯನ್ಸ್ ಅಬ್ಬರಿಸಿದೆ. ಸತತ ನಾಲ್ಕನೇ ಗೆಲುವು, ಅಂಕಪಟ್ಟಿಯಲ್ಲಿ ನೇರವಾಗಿ ಮೂರನೇ ಸ್ಥಾನ. ಏನು ಸಂಭ್ರಮ, ಏನು ಆಟ! ಇವತ್ತು ನಮ್ಮ ಈ ವಿಡಿಯೋದಲ್ಲಿ ಈ ಸಂಪೂರ್ಣ ಪಂದ್ಯ ವಿಶ್ಲೇಷಣೆ ನೋಡೋಣ. ಇನ್ನೊಂದು ಕ್ಲಾಸ್ ಪ್ರದರ್ಶನ ಮುಂಬೈ ಇಂಡಿಯನ್ಸ್ ತೋರಿಸಿದೆ. ಬ್ಯಾಟಿಂಗ್, ಬೌಲಿಂಗ್ ಎಲ್ಲವೂ ಟಿಪ್ ಟಾಪ್. ರೋಹಿತ್ ಶರ್ಮಾ ಅವರ ಕ್ಲಾಸಿ ಅರ್ಧಶತಕ, ಟ್ರೆಂಟ್ ಬೌಲ್ಟ್ ಮಾರಕ bowling, Suryakumar Yadav blasting innings Mumbai literally S R H ನು ಕಬ್ಬಿಣ ಕಡಲೆ ತಿನ್ನಿಸಿದಂತೆ ಸೋಲಿಸಿದೆ. ಹೌದು, ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದ ಎಸ್ ಆರ್ ಎಚ್ ಆರಂಭದಿಂದಲೇ ಕಿಚ್ಚುಕುಂಬಳ. ಮೂವತ್ತೈದು ರನ್ಗೆ ಐದು ವಿಕೆಟ್ ಪತನ. ಅಭಿನವ್ ಮನೋಹರ್ ಮತ್ತು ಕ್ಲಾಸನ್ ಹೊರತುಪಡಿಸಿ ಉಳಿದವರು ನಿರಾಸೆ ಆಟ. ಕ್ಲಾಸನ್ ಅವರ ಎಪ್ಪತ್ತೊಂದು, ಅಭಿನವ್ನ ನಲವತ್ಮೂರು ರನ್ಗಳಿಂದೇ ತಂಡವು ಕನಿಷ್ಠ ಒಳ್ಳೆ ಗುರಿ ತಲುಪಿತು. ಮುಂಬೈ ಒಂದು ಹಂಡ್ರೆಡ್ ನಲವತ್ನಾಲ್ಕು ರನ್ ಗುರಿ ಬೆನ್ನಟ್ಟಿದೆ. ಆದರೆ ರೋಹಿತ್ ಶರ್ಮಾ ಎಪ್ಪತ್ತು ರನ್ ಕ್ಲಾಸಿ ನಾಕ್ ಜೊತೆಗೆ ಸೂರ್ಯಕುಮಾರ್ ಯಾದವ್ನ ಅಜೇಯ ನಲವತ್ತು ರನ್ ಗೆಲುವಿಗೆ ಕೇವಲ ಮೂರು ವಿಕೆಟ್ ಕಳೆದು ಇಪ್ಪತ್ತಾರು ಎಸೆತ ಬಾಕಿ ಇರುವಾಗ ಫಿನಿಶ್ ಮಾಡಿದರು. ಈ ಗೆಲುವಿನಿಂದ ಮುಂಬೈ ಇದೀಗ ಹತ್ತು ಅಂಕಗಳೊಂದಿಗೆ ಮೂರನೇ ಸ್ಥಾನಕ್ಕೆ ಜಿಗಿದಿದೆ. ಐಪಿಎಲ್ ಪಾಯಿಂಟ್ಸ್ ಟೇಬಲ್ನಲ್ಲಿ ಈಗ ಭಾರೀ ಪೈಪೋಟಿ, ನಾಲ್ಕು ತಂಡಗಳು ಒಂದೇ ಅಂಕದಲ್ಲಿವೆ. ಅತ್ತ ಆರ್ಸಿಬಿ ಒಂದು ಸ್ಥಾನ ಹಿಂಜರಿದಿದೆ, ಎಸ್ಆರ್ಎಚ್ ಒಂಬತ್ತನೇ ಸ್ಥಾನದಲ್ಲೇ ಅಂಟಿಕೊಂಡಿದೆ. ಮುಂಬೈ ತಂಡ ಈಗ ಚಾಂಪಿಯನ್ ಮೋಡ್ನಲ್ಲಿ ಇದೆ. ಹಾರ್ದಿಕ್ ಪಾಂಡ್ಯ ನೇತೃತ್ವದ ಈ ತಂಡ ಇನ್ನೂ ಹೆಚ್ಚು ಗೆಲುವು ತರುವಂತೆ ಕಾಣುತ್ತಿದೆ. ಎಸ್ಆರ್ಎಚ್ಗೆ ಬದಲಾವಣೆ ಅಗತ್ಯ, ಲೀಗ್ನಲ್ಲಿ ಹೆಚ್ಚಾದ ಒತ್ತಡ. ನೀವು ಯಾರು ಸಪೋರ್ಟ್ ಮಾಡ್ತೀರಾ? ಮುಂಬೈನ ಅಥವಾ ಹೈದರಾಬಾದ್ನ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇನ್ನಷ್ಟು ಕ್ರಿಕೆಟ್ ಅಪ್ಡೇಟ್ಸ್ ನೋಡ್ತೀರಿ.